News at nine, ಸತ್ಯ ಸಂಗತಿಗಳ ಅನಾವರಣ. bus ಸೀಟಿಗಾಗಿ ಇಬ್ಬರು ಮಹಿಳೆಯರು ಪರಸ್ಪರ ಚಪ್ಪಲಿಯಿಂದ ಹೊಡೆದಾಡಿಕೊಂಡಿರುವಂತಹ ಘಟನೆ ಬೀದರ್ನಿಂದ ಕಲಬುರಗಿಗೆ ತೆರಳುತ್ತಿದ್ದ ಬಸ್ನಲ್ಲಿ ನಡೆದಿದೆ. ಶಕ್ತಿ ಯೋಜನೆ ಅಡಿ ಉಚಿತ ಟಿಕೆಟ್ ಪಡೆದಂತಹ ಮಹಿಳೆಯರು ಕಿತ್ತಾಟವನ್ನು ನಡೆಸಿದ್ದಾರೆ. ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಓರ್ವ ಮಹಿಳೆ ಸೀಟ್ ಬಿಡು, ಇದು ನನ್ನದು ಎಂದು ಹೇಳಿದ್ದರೆ, ಮತ್ತೊಬ್ಬಳು ನಾನ್ ಸೀಟ್ ಬಿಡಲ್ಲ, ಏನ್ ಮಾಡ್ತೀ ಎಂದು ಪ್ರಶ್ನಿಸಿದ್ದಾಳೆ. ಇಬ್ಬರು ಪರಸ್ಪರ ಮಾತಿನಲ್ಲಿ ಜಗಳ ಮಾಡ್ತಿದ್ರು. ಗಲಾಟೆ ಜೋರಾಗ್ತಿದ್ದಂತೆ ಓರ್ವ ಮಹಿಳೆ ತನ್ನ ಚಪ್ಪಲಿ ತೆಗೆದು ಜಗಳ ಮಾಡ್ತಿದ್ದ ಮಹಿಳೆಗೆ ಹೊಡೆದಿದ್ದಾಳೆ. ಚಪ್ಪಲಿ ಹಲ್ಲೆ ಬಳಿಕ ಮೈ ಮೇಲೆ ಹಾಕಿದ ಬಟ್ಟೆ ಹಿಡಿದು ಮಹಿಳೆಯರು ಎಳೆದಾಡಿಕೊಂಡಿದ್ದಾರೆ.
ಪೊಲೀಸ್ಗಾರ ಫೋನ್ ಮಾಡ್ರಿ ಜರ. ಕಂಡಕ್ಟರ್ ಯಾರಿಲ್ಲ. ಪೊಲೀಸ್ಗಾರ ಫೋನ್ ಮಾಡ್ರಿ ಜರ.